ಅಂದ್ರೆ ಅಪ್ಪ ಕಬಡ್ಡಿ ಪ್ಲೇಯರು, ಮಗಳು ಟೆನ್ನಿಸ್ ಪ್ಲೇಯರ್, ಚೆನ್ನಾಗಿದೆಯಲ್ಲ ಕಾಂಬಿನೇಷನ್. ಹಾಗಾದ್ರೆ ಅದಕ್ಕೆ ನಿಮ್ಮ ಮಸಲ್ಸು ಬಾಡಿ ಎಲ್ಲ ಇನ್ನೂ ಫಿಟ್ ಆಗಿರೋದು.
ಗಾಲ್ಫ್ ಬಿಟ್ಟರೆ ನೆಕ್ಸ್ಟ್ ರಿಚ್ ಗೇಮ್ ಬಂದ್ಬಿಟ್ಟು ಟೆನ್ನಿಸ್ಸೇ ಮೇಡಮ್. ನಮಗೂ ಗೊತ್ತಿಲ್ಲ ಇದಿಷ್ಟು, ಇದ್ರೊಳಗಡೆ ಆಳ ಇಳ್ದಾಗಲೇ ಗೊತ್ತಾಗಿದ್ದು ಇಷ್ಟೊಂದು ರಿಚ್ ಗೇಮ್ ಅಂತ.
25 ಲ್ಯಾಕ್ ಸಾಲ ಮಾಡಿದೀರಾ ಮಗಳನ್ನ ಟೆನ್ನಿಸ್ ಆಟಗಾರ್ತಿಯಾಗಿ ಮಾಡಬೇಕು ಅಂತ ಹೇಳಿ.
ಹೌದು ಹೌದು ಮೇಡಮ್, ಹೌದು ಮೇಡಮ್. ಇವಳು ದೊಡ್ಡವಳು ಸುರಭಿ ಶ್ರೀನಿವಾಸ್ ಅಂತ, ಇವಳೇ ಟೆನ್ನಿಸ್ ಪ್ಲೇಯರು. ಇನ್ನೊಬ್ಳು ಚಿಕ್ಕವಳು, ಅವಳು ಕ್ರಿಕೆಟ್ ಪ್ಲೇಯರ್ ಮೇಡಮ್.
ಎಷ್ಟನೇ ವಯಸ್ಸಿಗೆ ಸ್ಟಾರ್ಟ್ ಮಾಡಿದ್ದು ನಿಮ್ಮ ಮಗಳು?
Madam, at the age of 13.
13.
ಆ 13 ಇಯರ್ಸ್ ಆಗಿ ಅವಳು ಅದೇ ಇಯರು ನ್ಯಾಷನಲ್ಗೆ ಸೆಲೆಕ್ಷನ್ ಆದ್ಲು ಮೇಡಮ್. ಅದೇನು ಈಸಿಯಾಗಿ ಎಂಟ್ರಿ ಆಗಿಬಿಡ್ಬೋದು, ಬಟ್ ಅಲ್ಲಿ ಹೋದ್ಮೇಲೆ ನಾವು ಪಾರ್ಟಿಸಿಪೇಟ್ ಮಾಡಿ ಮತ್ತು ಗೆದ್ದು ಆಲ್ ಓವರ್ ಇಂಡಿಯಾ ನಾವು ಟ್ರಾವೆಲ್ ಮಾಡಬೇಕು, ಟೂರ್ನಮೆಂಟ್ಗೆ ಕಂಡಕ್ಟ್ ಮಾಡಬೇಕು. ಆವಾಗಲೇ ಅವ್ರ ranking step by step by ಹೋಗುತ್ತೆ, ಹಾಗೆ ಮುಂದಕ್ಕೆ ಹೋಗ್ತಾರೆ ಮೇಡಮ್. ಮೇಡಮ್, ಒಂದು ಸಲ ಟೂರ್ನಮೆಂಟಿಗೆ ಮಿನಿಮಮ್ 2.5ರಿಂದ 3 ಲಕ್ಷ ಖರ್ಚಾಗುತ್ತೆ ಮೇಡಮ್. ಅದು ಯಾರೂ ಬೇರ್ ಮಾಡೋದಿಲ್ಲ, ಪೇರೆಂಟ್ಸೇ ಬೇರ್ ಮಾಡಬೇಕು.
ಆ್ಯಕ್ಚುಲಿ ನನಗೆ ಟೆನ್ನಿಸ್ದು ಏನೂ ಅಷ್ಟು ಗೊತ್ತಿಲ್ಲ, ಅದರದ್ದು ಬ್ಯಾಕ್ಗ್ರೌಂಡ್ ಏನೂ ಗೊತ್ತಿರಲಿಲ್ಲ. ಸೊ ಅಪ್ಪನೇ ಇಂಟ್ರಡ್ಯೂಸ್ ಮಾಡಿದ್ದು.
ಓಕೆ.
ಮತ್ತು ಚಿಕ್ಕಪ್ಪಗೆ ತುಂಬ ಅದರದ್ದು ಇಂಟ್ರೆಸ್ಟ್ ಇತ್ತು ನಾನು ಆಡಬೇಕು ಅಂತ.
ಒಂದು ಈ ಟೆನ್ನಿಸ್ಗೋಸ್ಕರ, ಟೂರ್ನಮೆಂಟ್ಸ್ಗೋಸ್ಕರ ನಮ್ಮ ಫ್ಯಾಮಿಲಿ ಫಂಕ್ಷನ್ಗಳೇ ನಾವು ಎಷ್ಟೊಂದು ಮಿಸ್ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್
ಮತ್ತು ಇನ್ನೊಂದು ನಿಮ್ಗೊಂದೊಂದು ವಿಷಯ ಹೇಳ್ಬೇಕಂದ್ರೆ, ಇವಳನ್ನ ನಾವು ಸೆವೆಂತಿಂದ ಸ್ಕೂಲಿಗೆ ಕಳಿಸಿಲ್ಲ.
ಹ್ಮ್
ಅದರಿಂದ ಎಷ್ಟೋ ಜನ ಬೈದಿದ್ದಾರೆ ನಮಗೆ.
ಹ್ಮ್
ಅವಳು ಹೆಣ್ಮಗಳು, ಅವಳನ್ನು ಸ್ಕೂಲ್ ಬಿಡಿಸ್ಬಿಟ್ಟು ಇವನು ಕೆಲಸ ಕಾರ್ಯ ಬಿಟ್ಬಿಟ್ಟು ಜೀವನ ಹಾಳು ಮಾಡ್ತಾ ಇದ್ದಾನೆ ಅಂದ್ಬಿಟ್ಟು ಎಷ್ಟೊಂದು ಸಲ ಎಲ್ಲರೂ ಬೈದಿದ್ದಾರೆ ನನಗೆ.
ಹ್ಮ್.
ಇಡೀ ಇಂಡಿಯಾಗೆ, ಇಂಡಿಯಾ ಅಂದರೆ ಇವಳು ತಿರುಗಿ ನೋಡೋ ಥರ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋದು ಅವ್ನಿಗೆ ಭಾಳ ಆಸೆ, ನನಗೂ ಅದೇ ಆಸೆ.
ನಮ್ಮ ಹೆಣ್ಮಕ್ಳು ಎಲ್ಲ ಕಡೆ ಇರಬೇಕು, ಯಾಕೆ ಹೇಳಿ?
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಎಲ್ಲರೂ ಡಿಗ್ರಿ ಮಾಡ್ತಾರೆ, ಎಲ್ಲರೂ ಇಂಜಿನಿಯರ್ ಆಗ್ತಾರೆ, ಎಲ್ಲರೂ ಡಾಕ್ಟರ್ ಆಗ್ತಾರೆ. ಆದರೆ ದೇಶಕ್ಕೆ ಅಂತ ಆಡೋವಂಥ ಸ್ಪೋರ್ಟ್ಸ್ ಮ್ಯಾನ್ ಆಗಬೇಕಂದ್ರೆ ಭಾಳ ಕಷ್ಟ ಇದೆ ಮೇಡಮ್.
ಮೊಟ್ಟ ಮೊದಲನೇ ಬಾರಿಗೆ ಡಿಜಿಟಲ್ ಮಾಧ್ಯಮದಲ್ಲಿ ಟೆನ್ನಿಸ್ ಮಹಿಳಾ ಆಟಗಾರ್ತಿಯನ್ನು ನಿಮ್ಮ ಮುಂದೆ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಅವರೇ ಸುರಭಿ ಶ್ರೀನಿವಾಸ್. ಯಾವುದೇ ಫೈನಾನ್ಷಿಯಲಿ ಸಪೋರ್ಟ್ ಇಲ್ಲ ಅಂದ್ರೂ ಕೂಡ ಕಡು ಬಡತನದಲ್ಲಿ ಬೆಳೆದಂಥ ಹುಡುಗಿ ಜೀವನದಲ್ಲಿ ಹಠ ಗುರಿ ಇಟ್ಕೊಂಡು ಟೆನ್ನಿಸಲ್ಲಿ ಬರೋಬ್ಬರಿ 7 ದೇಶಗಳೊಂದಿಗೆ ಇಂಟರ್ನ್ಯಾಷನಲ್ ಕಾಂಪಿಟೇಷನಲ್ಲಿ ಟೆನ್ನಿಸಲ್ಲಿ ಭಾರತೀಯ ಆಟಗಾರ್ತಿಯಾಗಿ ರೆಪ್ರೆಸೆಂಟ್ ಮಾಡಿ ಗೆದ್ದು ಬಂದಿದ್ದಾರೆ. ಇಂಟರ್ನ್ಯಾಷನಲ್ 2ನೇ ಸ್ಥಾನವನ್ನು ಹೊಂದಿದಂಥ ನಮ್ಮ ಕರ್ನಾಟಕದ ಹೆಮ್ಮೆಯ ಕನ್ನಡತಿ ಸುರಭಿ ಶ್ರೀನಿವಾಸ್. ಇವರು ಸುರಭಿ ಶ್ರೀನಿವಾಸ್ ಅವ್ರ ತಂದೆ. ನಮಸ್ಕಾರ ಸರ್.
ನಮಸ್ತೆ ಮೇಡಮ್.
ನೀವು ತುಂಬಾ ಫಿಟ್ ಆಗಿದ್ದೀರಾ, ಮಗಳಷ್ಟೇ ಫಿಟ್ ಆಗಲ್ಲ.
ಮೇಡಮ್, ಅದು ಗಾಡ್ ಗಿಫ್ಟ್ ಮೇಡಮ್.
ಓಕೆ, ಏನ್ ಕೆಲಸ ಮಾಡ್ಕೊಂಡಿರೋದು ನೀವು ಶ್ರೀನಿವಾಸ್ ಸರ್?
ಮೇಡಮ್, ಆ್ಯಕ್ಚುಲಿ ಬೇಸಿಕ್ಕಾಗಿ ನಾನು ಎಲೆಕ್ಟ್ರಿಷಿಯನ್ನು, ಹಾಗೆ ಹೋಗ್ತಾ ಹೋಗ್ತಾ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ ಮಾಡ್ತೀನಿ ಮೇಡಮ್.
ಓಕೆ.
ಓಕೆ
ಎಲ್ಲರೂ ತಂದೆ ತಾಯಿಗಳ ಆಸೆ ಏನಿರುತ್ತೆ ಅಂತ ಹೇಳಿದ್ರೆ ಮಕ್ಳಿಗೆ ಸಪೋರ್ಟ್ ಮಾಡ್ತಾರೆ. ಆದರೆ ಹೆಣ್ಮಕ್ಳಿಗೆ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಓದಿಸ್ಬೇಕು, ಒಂದು ಚಂದವಾದ ಮನೆಗೆ ಮದುವೆ ಮಾಡ್ಕೊಡ್ಬೇಕು ಅಂತ ಇರುತ್ತೆ. ನಿಮ್ಮ ಮಗಳನ್ನ ಕಂಪ್ಲೀಟಾಗಿ ಓದು ಬರಹದ ಜೊತೆಗೆ ಸ್ಪೋರ್ಟ್ಸ್ ಆಕ್ಟಿವಿಟೀಸಲ್ಲಿ ಇನ್ವಾಲ್ವ್ ಮಾಡಿದ್ರಲ್ಲ, You are really great sir, ನಿಜವಾಗ್ಲೂ.
ಮೇಡಮ್ ಹಾಗೇನಿಲ್ಲ ಮೇಡಮ್, ಆ್ಯಕ್ಚುಲಿ ಓದೋರಿಗೆ ನಾನು ಬ್ಲೇಮ್ ಮಾಡ್ತಿಲ್ಲ. ಎಲ್ಲರೂ ಓದ್ತಾರೆ ಮೇಡಮ್, ಎಲ್ಲರೂ ಡಿಗ್ರಿ ಮಾಡ್ತಾರೆ, ಎಲ್ಲರೂ ಇಂಜಿನಿಯರ್ ಆಗ್ತಾರೆ, ಎಲ್ಲರೂ ಡಾಕ್ಟರ್ ಆಗ್ತಾರೆ. ಆದರೆ ದೇಶಕ್ಕೆ ಅಂತ ಆಡೋವಂಥ ಸ್ಪೋರ್ಟ್ಸ್ ಮ್ಯಾನ್ ಆಗಬೇಕಂದ್ರೆ ಭಾಳ ಕಷ್ಟ ಇದೆ ಮೇಡಮ್. ಅದು ನನಗೆ ನಾನು ಆಗ್ಬೇಕು ಅಂದ್ಕೊಂಡಿದ್ದೆ, ಬಟ್ ನಾನು ಆಗೋಕ್ಕಾಗಲಿಲ್ಲ. ನಾನು ಆ್ಯಕ್ಚುಲಿ ಕಬಡ್ಡಿ ಪ್ಲೇಯರು, ಆಗಲಿಲ್ಲ. ಅದರಿಂದ ನನ್ನ ಮಗಳಿಗೆ ಏನಾದರೂ ಒಂದು ಸ್ಪೋರ್ಟ್ಸ್ಗೆ ಮಾಡ್ಬೇಕು ಅಂದ್ಬಿಟ್ಟು ಅವಳು ಟೆನ್ನಿಸ್ಗೆ ಆಯ್ಕೆ ಮಾಡಿ.
ನೀವು ಕಬಡ್ಡಿ ನ್ಯಾಷನಲ್ ಅಥವಾ ಸ್ಟೇಟ್ ಏನಾದ್ರು ರೆಪ್ರೆಸೆಂಟ್ ಮಾಡಿದ್ರೆ?
ಮ್ಯಾಮ್ ಇಲ್ಲ ಇಲ್ಲ ಮೇಡಮ್, ನಾನು ಡಿಸ್ಟಿಕ್ವರೆಗೂ ಹೋದ್ವಿ. ಆಮೇಲೆ ನಮಗೆ ಗೊತ್ತಿಲ್ಲ, ಆವಾಗೆಲ್ಲ ಇಷ್ಟೊಂದು ಮೀಡಿಯಾ ಎಲ್ಲ ಇರಲಿಲ್ಲ, ಮತ್ತು ಇಷ್ಟು ಪ್ರೋತ್ಸಾಹ ಇರಲಿಲ್ಲ.
ಹ್ಮ್ ಹ್ಮ್
ನಮ್ಮ PT ಮಾಸ್ಟ್ರಿಗೂ ಇಷ್ಟೊಂದು ಇದೆಲ್ಲ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅವರು ಹಾಗೆ ನಮ್ಗೆ ಅಷ್ಟೇ ಅಲ್ಲಿ SLCಗೆ ನಮ್ಮದು ಅಷ್ಟೇ ಕ್ಲೋಸ್ ಆಗೋಯ್ತು. ಆಮೇಲೆ ಎಲ್ಲಿಗೆ ಹೋಗ್ಬೇಕು ಏನು ಮಾಡ್ಬೇಕು ಗೊತ್ತಾಗಲಿಲ್ಲ, ಅದು ಹಾಗೆ ಬಿಟ್ಬಿಟ್ವಿ.
ಓಕೆ. ಅಂದ್ರೆ ಅಪ್ಪ ಕಬಡ್ಡಿ ಪ್ಲೇಯರು, ಮಗಳು ಟೆನ್ನಿಸ್ ಪ್ಲೇಯರ್, ಚೆನ್ನಾಗಿದೆಯಲ್ಲ ಕಾಂಬಿನೇಷನ್ ಹಾಗಾದ್ರೆ. ಅದಕ್ಕೆ ನಿಮ್ಮ ಮಸಲ್ಸು ಬಾಡಿ ಎಲ್ಲ ಇನ್ನೂ ಫಿಟ್ ಆಗಿರೋದು.
ಇಲ್ಲ ಮೇಡಮ್, ಬೆಂಗಳೂರೇ ಮೇಡಮ್.
ನಿಮ್ದು ಬೇಸಿಕಲಿ ಯಾವ ಊರು ಸರ್? ಬೆಂಗಳೂರು?
ನಾವು ಆ್ಯಕ್ಚುಲಿ ಬನಶಂಕರಿ ಥರ್ಡ್ ಸ್ಟೇಜ್ ಹೊಸಕೆರೆಹಳ್ಳಿ ಅಂತ ಅಲ್ಲೇ ನಾವು ಇದ್ದಿದ್ದು.
ಹ್ಮ್.
ಆ್ಯಕ್ಚುಲಿ ನಾವು ಚಾಮರಾಜಪೇಟೆಯಲ್ಲಿ ಇದ್ದಿದ್ದು, ಹುಟ್ಟಿ ಬೆಳೆದಿದ್ದೆಲ್ಲ ಚಾಮರಾಜಪೇಟೆಯಲ್ಲಿ.
ಓಕೆ.
ಅಲ್ಲಿಂದ ಬನಶಂಕರಿಗೆ ಹೋದ್ವಿ ಹೊಸಕೆರೆಹಳ್ಳಿ. ಅಲ್ಲಿಂದ ಮತ್ತೆ ಮಗಳಿಗೋಸ್ಕರನೇ ನಾನು ಡೈಲಿ ಅಪ್ ಆ್ಯಂಡ್ ಡೌನ್ ಇಲ್ಲಿಗೆ ಮಾಡ್ತಾಯಿದ್ದೆ ಮೇಡಮ್, ಹೊಸಕೆರೆಹಳ್ಳಿಯಿಂದ ಬನಶಂಕರಿ ಥರ್ಡ್ ಸ್ಟೇಜಿಂದ.
ಎಲ್ಲಿಂದ ಸರ್? ಎಷ್ಟು ದೂರ ಆಗುತ್ತೆ? ದೂರ ಹೋಗ್ಲಿ ಈ ಟ್ರಾಫಿಕ್ಕಲ್ಲಿ.
ಹೌದು ಮೇಡಮ್, 3 ಇಯರ್ಸ್ ಟ್ರಾವೆಲ್ ಮಾಡಿದ್ದೀನಿ ಮೇಡಮ್.
ಓ ಮೈ ಗಾಡ್.
ಅದಕ್ಕೋಸ್ಕರನೇ ಮತ್ತೆ ಆಗೋದಿಲ್ಲ ಅಂತೇಳ್ಬಿಟ್ಟು ಇಲ್ಲಿ ನಮ್ಮ ಬ್ರದರೆಲ್ಲನೂ ಯೋಚನೆ ಮಾಡಿ ಇಲ್ಲಿ ಅವರು ಮನೆ ಕಟ್ಟಿಸಿದ್ರು. ಸರಿ, ನಾವು ಅಲ್ಲಿಗೆ ಬಾಡಿಗೆಗೆ ಬರ್ತೀವಿ ಅಂದ್ಬಿಟ್ಟು ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆದ್ವಿ
ಓಕೆ, ಅಂದರೆ ನೀವು ಎಲ್ಲ ಆದಾಯ ಎಲ್ಲ ಆರಾಮಾಗಿ ಬರುತ್ತಾ ಸರ್? ಯಾಕೆ ಸ್ಥಿತಿವಂತರ?
ಮೇಡಮ್. ಇಲ್ಲ ಮೇಡಮ್, ನಾವೆಲ್ಲ ಮಿಡ್ಲ್ ಕ್ಲಾಸು, ಅದಕ್ಕೋಸ್ಕರನೇ ನಮಗೆ ಸ್ವಲ್ಪ ಇದು ಆ್ಯಕ್ಚುಲಿ ರಿಚ್ಗೆ ಮೇಡಮ್. ಗಾಲ್ಫ್ ಬಿಟ್ಟರೆ ನೆಕ್ಸ್ಟ್ ರಿಚ್ಗೆ ಬಂದ್ಬಿಟ್ಟು ಟೆನ್ನಿಸ್ಸೇ ಮೇಡಮ್. ನಮಗೂ ಗೊತ್ತಿಲ್ಲ ಇದಿಷ್ಟು, ಇದ್ರೊಳಗಡೆ ಆಳ ಇಳ್ದಾಗಲೇ ಗೊತ್ತಾಗಿದ್ದು ಇಷ್ಟೊಂದು ರಿಚ್ ಗೇಮ್ ಅಂತ. ಆಮೇಲೆ ಗೊತ್ತಾಯಿತು ಮೇಡಮ್, ಇದು ನಮ್ಮ ಮಿಡ್ಲ್ ಕ್ಲಾಸು ಇದನ್ನು ತೊಗೊಳೋದಕ್ಕೆ ಭಾಳ ಕಷ್ಟ ಆಗುತ್ತೆ ಅಂತ. ಬಟ್ ಅಷ್ಟೊತ್ತಿಗಾಗಲೇ ಅವಳು ಮುಂದಕ್ಕೆ ಹೊರಟೋಗಿದ್ಲು ಮೇಡಮ್.
ಅಷ್ಟು
ನಾವು ಮುಂದಕ್ಕೆ ಹೋಗೋಕ್ಕಾಗಲ್ಲ, ಹಿಂದಕ್ಕೂ ಬರೋಕ್ಕಾಗಲ್ಲ, ಆ ಪರಿಸ್ಥಿತಿ
ಮಧ್ಯದಲ್ಲಿ ತ್ರಿಶಂಕು ಸ್ಥಿತಿ ಥರ ಒದ್ದಾಡ್ತಾ ಇದ್ದೀರಾ. ಓಕೆ, ಎಷ್ಟನೇ ವಯಸ್ಸಿಗೆ ಸ್ಟಾರ್ಟ್ ಮಾಡಿದ್ದೆ ನಿಮ್ಮ ಮಗಳು?
madam. At the age of 13.
13.
ಆ 13 ಇಯರ್ಸ್ ಆಗಿ ಅವಳು ಅದೇ ಇಯರು ನ್ಯಾಷನಲ್ಗೆ ಸೆಲೆಕ್ಷನ್ ಆದ್ಲು ಮೇಡಮ್, ಫಸ್ಟ್ ವರ್ಷನೇ.
ಫಸ್ಟ್ ವರ್ಷನೇ.
ಅದರಿಂದನೇ ನಮ್ಗೆ ಒಂದು ಸ್ವಲ್ಪ ಹೋಪ್ ಬಂತು, ನಮಗೂ ಖುಷಿ ಆಯಿತು.
ಏನು ಇಂಟ್ರೆಸ್ಟ್ ಬಂದಿದೆ ಅಂದರೆ ಮನೇಲಿ ಏನಾದ್ರು ಟೆನ್ನಿಸ್ ಆಟ ಆಡ್ತಾ ಇದ್ದ ಸುಮ್ಮನೆ?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ಆ್ಯಕ್ಚುಲಿ ನಾನು ಸೆರೀನಾ ವಿಲಿಯಮ್ಸ್ ಫ್ಯಾನ್ ಮೇಡಮ್. ಅವ್ರದ್ದು ಆವಾಗವಾಗ ಮ್ಯಾಚಸ್ಸು ಅದು ಇದು ನೋಡ್ತಾ ಇದ್ದೆ, ಸೆರೀನಾ ವಿಲಿಯಮ್ಸು.
ಯಾರ್ದು ಸರ್? ಓಕೆ.
ಆವಾಗ ನನಗೆ ಅನಿಸ್ತಾ ಇತ್ತು ನನ್ನ ಮಗಳಿಗೆ ಈ ಥರ ಏನಾದರೂ ಮಾಡಿಸ್ಬೇಕು ಅಂತ.
ಹ್ಮ್
ಅದೇ ಟೈಮ್ಗೆ ಒಂದು ಆರ್ಟಿಕಲ್ ಬಂತು ಮೇಡಮ್, ಸೊ ಈ ಸಮ್ಮರ್ ಕ್ಯಾಂಪ್ ಇದೆ ಅಂದ್ಬಿಟ್ಟು ಅಲ್ಲಿ ಬಸವನಗುಡಿಯಲ್ಲಿ ಒಂದು ಮಹಿಳಾ ಸೇವಾ ಸಮಾಜ ಅಂತಿದೆ, ಅಲ್ಲಿ ಸೇರಿಸಿದ್ವಿ.
ಹ್ಮ್.
ಅಲ್ಲಿ ಮೂರು ತಿಂಗಳಾದಮೇಲೆ ಆಮೇಲೆ ಹಾಗೆ ಕಂಟಿನ್ಯೂ ಮಾಡಿದ್ವಿ ಮೇಡಮ್.
ಓಕೆ, ಅಲ್ಲಿಂದ ನೆಕ್ಸ್ಟ್ ಲೆವೆಲ್ ತಿರುಗೇ ನೋಡಲಿಲ್ಲ ನಿಮ್ಮ ಮಗಳದ್ದು.
ಹೌದು ಮೇಡಮ್. ಇಲ್ಲ
ಸರ್, ಖರ್ಚು ವೆಚ್ಚಗಳು ನ್ಯಾಷನಲ್ಗೆಲ್ಲ ಸೆಲೆಕ್ಟ್ ಆದರೆ?
ಮೇಡಮ್, ಆವಾಗ ಖರ್ಚು ವೆಚ್ಚಗಳೆಲ್ಲ SGF school games ಫೆಡ್ರೇಷನಿಂದ ಆಗ್ತಾಯಿತ್ತು.
ಅದರಿಂದ ನಡೀತಾ ಇತ್ತು ಮೇಡಮ್.
ಓಕೆ.
ಅದಾದಮೇಲೆ ನಮಗೆ ಖರ್ಚು ವೆಚ್ಚಗಳು ಬಂದಿದ್ದು ಮೇಡಮ್. ಏನಂದರೆ ಈ ಐಟಾ ಅಂತ ಇರುತ್ತೆ madam, All India Tennis Association ಅಂತ, ಅಲ್ಲಿ ನಾವು ಮೆಂಬರ್ ಆಗಬೇಕು. ಅಲ್ಲಿಂದ ಟ್ರಾವೆಲಿಂಗ್ ಶುರುವಾಗುತ್ತೆ ಮೇಡಮ್.
ಈಸಿನಾ ಸರ್ ಅಲ್ಲಿ ಮೆಂಬರ್ ಆಗೋದು? ಯಾಕೆ ಸಾಕಷ್ಟು ಜನ ಟೆನ್ನಿಸ್ ಪ್ಲೇಯರ್ ಇರ್ತಾರೆ.
ಮೇಡಮ್ ಇರ್ತಾರೆ, ಅದೇನು ಈಸಿಯಾಗಿ ಎಂಟ್ರಿ ಆಗಿಬಿಡ್ಬೋದು. ಬಟ್ ಅಲ್ಲೋದ್ಮೇಲೆ ನಾವು ಪಾರ್ಟಿಸಿಪೇಟ್ ಮಾಡಿ ಮತ್ತು ಗೆದ್ದು ಆಲ್ ಓವರ್ ಇಂಡಿಯಾ ನಾವು ಟ್ರಾವೆಲ್ ಮಾಡಬೇಕು, ಟೂರ್ನಮೆಂಟ್ಗೆ ಕಂಡಕ್ಟ್ ಮಾಡಬೇಕು. ಆವಾಗಲೇ ಅವ್ರ ranking step by step by ಹೋಗುತ್ತೆ, ಹಾಗೆ ಮುಂದಕ್ಕೆ ಹೋಗ್ತಾರೆ ಮೇಡಮ್.
ಓಕೆ, ಇವಾಗ ಒಂದು ಟೂರ್ನಮೆಂಟಿಗೆ ಎಷ್ಟು ಖರ್ಚಾಗುತ್ತೆ ಸರ್? ಒಂದ್ಸಲಿ ಏನಾದ್ರು ಒಂದು ಇಂಟರ್ನ್ಯಾಷನಲ್ ಟೂರ್ನಮೆಂಟ್ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಪ್ರಿಪ್ರೇಷನ್ ಇಂದ ಹಿಡಿದು ಹೋಗಿ ಬರೋವರೆಗೂ.
ಮೇಡಮ್ ಒಂದು ಸಲ ಟೂರ್ನಮೆಂಟಿಗೆ ಮಿನಿಮಮ್ 2.5ರಿಂದ 3 ಲಕ್ಷ ಖರ್ಚಾಗುತ್ತೆ ಮೇಡಮ್. ಅದು ಯಾರೂ ಬೇರ್ ಮಾಡೋದಿಲ್ಲ, ಪೇರೆಂಟ್ಸೇ ಬೇರ್ ಮಾಡಬೇಕು.
ಹಾಗಾದ್ರೆ ನಿಮ್ಮ ಆದಾಯ ಎಷ್ಟು ಸರ್ ತಿಂಗಳಿಗೆ?
ಮೇಡಮ್ ನಮ್ಮದು ಆದಾಯ ಏನೂ ಇಲ್ಲ ಮೇಡಮ್. ನಾನು ಮೀಡಿಯಮ್ ಮ್ಯಾಕ್ಸಿಮಮ್ ಅಂದರೆ ನಾನು ಒಂದಷ್ಟು ಏನೋ ಒಂದು ಮ್ಯಾಜಿಕ್ ಮಾಡಿ ಹಾಗೆ ಹೀಗೆ ಮಾಡಿ ಏನೋ ಒಂದು ಮಾಡ್ಬೋದು. ಬಟ್ ಎಲ್ಲನೂ ಅಲ್ಲಿ ಇಲ್ಲಿ ಕಿತ್ತು ಅದು ಇದು ಏನೋ ಮಾಡಿ ನಾನು ಸಾಲ ಸೋಲ ಮಾಡಿ ಏನೋ ಒಂದು ಮಾಡ್ತೀನಿ ಮೇಡಮ್. ಒಟ್ಟಿನಲ್ಲಿ ನನ್ನ ಮಗಳನ್ನ ಮಾಡಬೇಕಂತ ಮಾಡ್ತಾಯಿದ್ದೀನಿ. ಒಂದು ಸಲ ಟೂರ್ನಮೆಂಟ್ಗೆ ಹೋದರೆ ಅವರು ಬರೀ ಒಂದು ಟೂರ್ನಮೆಂಟ್ ಆಡಿ ಬರೋಕ್ಕಾಗಲ್ಲ ಮೇಡಮ್. ಅವ್ರು ಮಿನಿಮಮ್ 3 ಟೂರ್ನಮೆಂಟ್ ಆಡಬೇಕು ಮೇಡಮ್. ಅಷ್ಟು ದೂರ ಹೋಗಿರ್ತಾರೆ, ಅಲ್ಲೇ ಅಕ್ಕಪಕ್ಕ ನೋಡಿಕೊಂಡು 3 ಟೂರ್ನಮೆಂಟ್ ಆಡಿಕೊಂಡು ಬರ್ತಾರೆ ಮೇಡಮ್. ಅದಕ್ಕೆ ಅಕಾಮಿಡೇಷನ್ನು, ಫುಡ್ಡು, ಫ್ಲೈಟ್ ಚಾರ್ಜು ಎಲ್ಲ ನಮ್ಮದೇ ಇರುತ್ತೆ. ಫ್ಲೈಟ್ ಚಾರ್ಜ್ ಏನಂದರೆ ಹೋಗ್ಬೇಕಾದ್ರೆ ಏನೋ ಬುಕ್ ಮಾಡಿಬಿಡ್ತೀವಿ, ಬರಬೇಕಾದ್ರೆ ನಮಗೆ ಗೊತ್ತಿಲ್ಲ ಯಾವಾಗ ಇವ್ರು ಗೆಲ್ತಾರೆ ಯಾವಾಗ ಸೋಲ್ತಾರೆ ಅಂತ. ಆವಾಗ ಏನಾಗುತ್ತೆ ಅಂದರೆ ಅದು ಫ್ಲೈಟ್ ಚಾರ್ಜ್ ಎಕ್ಸ್ಟ್ರಾ ಆಗಿಬಿಡುತ್ತೆ. ಅಟ್ ಎ ಟೈಮ್ ಬುಕ್ ಮಾಡ್ತೀವಲ್ಲ, ಅದೊಂದು ಎಕ್ಸ್ಟ್ರಾ ಆಗೋಗುತ್ತೆ. ಅದರಿಂದ ನಮಗೆ ಸಿಕ್ಕಾಪಟ್ಟೆ ಇದಾಗುತ್ತೆ.
ಓಕೆ, ಆಗೋ ಈಗೋ ಮ್ಯಾಜಿಕ್ ಮಾಡ್ತಾ ಇದ್ದೀರಾ. ಹಾಗಾದ್ರೆ ಸಾಕಷ್ಟು ಸಾಲ ಇದೆ.
ಹೌದು ಮೇಡಮ್, ಅದಂತೂ ಖಂಡಿತ.
ಮಗಳಿಗೋಸ್ಕರ ಎಷ್ಟು ಸಾಲ ಮಾಡಿದ್ರ ಆಟಕ್ಕೋಸ್ಕರನೇ?
ಮೇಡಮ್ ಅರೌಂಡ್ ಒಂದು 20-25 ಲ್ಯಾಕ್ಸ್ ಮಾಡಿದ್ದೀನಿ ಮೇಡಮ್.
ಓ ಮೈ ಗಾಡ್, 25 ಲ್ಯಾಕ್ ಸಾಲ ಮಾಡಿದ್ದೀರಾ ಮಗಳನ್ನ ಟೆನ್ನಿಸ್ ಆಟಗಾರ್ತಿಯಾಗಿ ಮಾಡಬೇಕು ಅಂತ ಹೇಳಿ.
ಹೌದು ಹೌದು ಮೇಡಮ್, ಹೌದು ಮೇಡಮ್.
ನಿಮ್ಮ ಮನೆಯವ್ರು ಏನು ಮಾಡ್ತಾರೆ?
ಮೇಡಮ್ ಅವರು ಹೌಸ್ ವೈಫ್ ಮೇಡಮ್.
ಎಷ್ಟು ಜನ ಮಕ್ಕಳು?
ಮೇಡಮ್ ಇಬ್ಬರು ಮೇಡಮ್ ಮಕ್ಕಳು. ಇವಳು ದೊಡ್ಡವಳು surabhi srinivas ಅಂತ, ಇವಳೇ ಟೆನ್ನಿಸ್ ಪ್ಲೇಯರು. ಇನ್ನೊಬ್ಳು ಚಿಕ್ಕವಳು, ಅವಳು ಕ್ರಿಕೆಟ್ ಪ್ಲೇಯರ್ ಮೇಡಮ್.
ಅರೆ, ಎರಡು ಜನನೂ ಕೂಡ ಸ್ಪೋರ್ಟ್ಸ್ ಪರ್ಸನಾಲಿಟೀಸ್ ಮಾಡ್ತಾ ಇದ್ದೀರಾ ನೀವು. ಗ್ರೇಟ್ ಸರ್. ಹಾಗಾದ್ರೆ ನಿಜವಾಗ್ಲೂ ನಿಮ್ಮ ಥರ ಪೇರೆಂಟ್ಸ್ ಇರಬೇಕು. ಯಾಕೆಂತ ಹೇಳಿದ್ರೆ ಹೆಣ್ಮಕ್ಳಿಗೆ ಓದು, ಬರಹ, ಮನೆ ಕೆಲಸ ಮಾಡು, ಯಾವ್ದಾದ್ರು ಒಂದು ಜಾಬಿಗೆ ಹೋಗು, ಅಕಸ್ಮಾತ್ ಜಾಬಿಗೆ ಹೋಗಾದ ನಂತರ ಸೆಟ್ಲ್ ಆಗಿರೋ ಹುಡುಗನ ಮದುವೆ ಮಾಡು ಅಂತ ಹೇಳ್ತಾರೆ. ಆದರೆ ನೀವು ರಿಸ್ಕ್ ತಗೊಂಡು ಸಾಲ ಮಾಡಿ ಮಗಳನ್ನ ಟೆನ್ನಿಸ್ ಪ್ಲೇಯರ್ ಮಾಡೇ ಮಾಡಬೇಕು, ಯಾವುದೇ ಇಂಟರ್ನ್ಯಾಷನಲ್ ಟೂರ್ನಮೆಂಟ್ ಇರಲಿ ನಾನು ಅದಕ್ಕೆ ಬೇರ್ ಮಾಡ್ತೀನಿ, ಸಾಲ ಮಾಡಾದ್ರೂ ಸರಿ ಕಳಿಸ್ಕೊಡ್ತೀನಿ ಅಂತ ಕಾನ್ಫಿಡೆನ್ಸ್ ಇದೆಯಲ್ಲ, ನಿಜವಾಗ್ಲೂ ಹ್ಯಾಟ್ಸ್ ಆಫ್ you sir. ಎಲ್ರಿಗೂ ನಿಮ್ಮ ಥರ ಪೋಷಕರು ಸಿಗಲಿ.
Thank you madam.
Hi Surabhi.
Hello hello ma'am, ಚೆನ್ನಾಗಿದೆ, ನೀವು?
Hi, ಹೇಗಿದ್ದೀರಾ? ಎನಿವೇ ಕಂಗ್ರ್ಯಾಚುಲೇಷನ್, International tennis ಆಟಗಾರ್ತಿಯಾಗಿ ನಮ್ಮ ಕರ್ನಾಟಕನ ಒಂದು ಕನ್ನಡತಿಯಾಗಿ ಹೋಗಿದ್ದೀರಾ, ಅದ್ರ ಜೊತೆಗೆ ನಮ್ಮ ಇಂಡಿಯಾನ ರೆಪ್ರೆಸೆಂಟೇಟ್ ಮಾಡಿ ಬಂದಿದ್ದೀರಲ್ಲ, ನಿಜವಾಗ್ಲೂ ನನಗೆ ಸಿಕ್ಕಾಪಟ್ಟೆ ಖುಷಿ. ನಮ್ಮ ಹೆಣ್ಮಕ್ಳು ಎಲ್ಲ ಕಡೆ ಇರಬೇಕು.
Thank you.
ಯಾಕೆ ಹೇಳಿ?
ಹೆಣ್ಮಕ್ಳೇ Strong Guru.
ನಿಮ್ಮ ತಂದೆ ಹೇಳ್ತಾ ಇದ್ರು ಹೇಗೆ ಎಲ್ಲ ಮಾಡಿದೆ ನನ್ನ ಮಗಳನ್ನ ಅಂತ ಹೇಳಿ. ನೀವು 13ನೇ ವಯಸ್ಸಿಗೆ ಟೆನ್ನಿಸಿಗೆ ಬಂದ್ರಿ. ನಿಮ್ಮ ಇಂಟ್ರೆಸ್ಟಾ, ನಿಮ್ಮ ತಂದೆ ಇಂಟ್ರೆಸ್ಟ್ ಇತ್ತಾ?
ಆ್ಯಕ್ಚುಲಿ ನನಗೆ ಟೆನ್ನಿಸ್ದು ಏನೂ ಅಷ್ಟು ಗೊತ್ತಿಲ್ಲ, ಅದ್ರದ್ದು ಬ್ಯಾಕ್ಗ್ರೌಂಡ್ ಏನೂ ಗೊತ್ತಿರಲಿಲ್ಲ. ಸೊ ಅಪ್ಪನೇ ಇಂಟ್ರಡ್ಯೂಸ್ ಮಾಡಿದ್ದು.
ಓಕೆ.
ಮತ್ತು ಚಿಕ್ಕಪ್ಪಗೆ ತುಂಬ ಅದರದ್ದು ಇಂಟ್ರೆಸ್ಟ್ ಇತ್ತು ನಾನು ಆಡಬೇಕು ಅಂತ. ಸೊ ಅವರು ಇಂಟ್ರಡ್ಯೂಸ್ ಮಾಡಿದ್ರು.
ನಿಮಗೆ ಕನ್ನಡ ಬರುತ್ತೆ ಅಲ್ವಾ?
ಬರುತ್ತೆ ಬರುತ್ತೆ.
ಅಂದ್ರೆ ಕಾಮನ್ ಆಗಿ ನಿಮ್ಮ ಡ್ಯಾಡಿ ಮಾತಾಡ್ತಾರಲ್ಲ ಹಂಗೆ ಮಾತಾಡ್, ತಪ್ಪು ತಿಳ್ಕೊಂಬೇಡಿ.
ಹಾಂ, ಇಲ್ಲ ಇಲ್ಲ, ನನಗೆ ಫ್ಲೂಯೆಂಟಾಗಿ ಬರಲ್ಲ, ಬಟ್ ಮ್ಯಾನೇಜ್ ಮಾಡ್ತೀನಿ.
ಸರ್, ಏನ್ ಸರ್ ಕರ್ನಾಟಕದಲ್ಲಿ ಬೆಳೆಸಿದ್ರಾ, ಫಾರಿನಲ್ಲಿ ಬೆಳೆಸಿದೀರಾ?
ಇಲ್ಲ ಇಲ್ಲ ಮೇಡಮ್, ಬರುತ್ತೆ.
ಇಲ್ಲ ಇಲ್ಲ, ಬರುತ್ತೆ.
ಅದು ಏನಂದ್ರೆ ಅವರು ಬರೀ ಜನಗಳ ಜೊತೆ ಬೆರ್ತಿಲ್ಲ ಮೇಡಮ್. ಅವರು ಬರೀ ಟೆನ್ನಿಸ್ಸು ಟೂರ್ನಮೆಂಟ್ಸ್ ಅಷ್ಟೇನೆ ಅವರು. ಅದನ್ನ ಬಿಟ್ಟು ಬೇರೆ ಇದು ಮಾಡಿಲ್ಲ. ಅದರಿಂದ ಅವ್ರಿಗೆ ಇದು ನಾವಂದ್ರೆ ದಿನ ಬೆಳಗಾದ್ರೆ ನಾವು ಜನಗಳನ್ನ ಮೀಟ್ ಮಾಡಲೇಬೇಕು, ಕಸ್ಟಮರ್ನ ಮೀಟ್ ಮಾಡಬೇಕು, ಕೆಲಸ ಮಾಡಬೇಕು, ಇದು ನಮ್ಮ ಜೀವನ.
ಹ್ಮ್
ಅವ್ರದ್ದೇನಂದ್ರೆ ಬರೀ ಟೆನ್ನಿಸ್ ಬಿಟ್ಟರೆ ಬೇರೆ ಜೀವನನೇ ಇಲ್ಲ.
ಹ್ಮ್
ಎಷ್ಟೋ ನಮ್ದು ಈ ಟೆನ್ನಿಸ್ಗೋಸ್ಕರ, ಟೂರ್ನಮೆಂಟ್ಸ್ಗೋಸ್ಕರ ನಮ್ಮ ಫ್ಯಾಮಿಲಿ ಫಂಕ್ಷನ್ಗಳೇ ನಾವು ಎಷ್ಟೊಂದು ಮಿಸ್ ಮಾಡ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಇನ್ನೊಂದು ನಿಮ್ಗೊಂದೊಂದು ವಿಷಯ ಹೇಳ್ಬೇಕಂದ್ರೆ, ಇವಳನ್ನ ನಾವು ಸೆವೆಂತಿಂದ ಸ್ಕೂಲಿಗೆ ಕಳಿಸಿಲ್ಲ.
ಹ್ಮ್ ಹಾಂ,
ಓಪನ್ ಸ್ಕೂಲ್ ಅಂದರೆ
ಓಪನ್ ಸ್ಕೂಲು.
ಓಕೆ.
ಪರ್ಮಿಷನ್ ಇತ್ತು ನನಗೆ
ಪರ್ಮಿಷನ್ ತೊಗೊಂಡು, BU ಅವ್ರ ಹತ್ರ ಪರ್ಮಿಷನ್ ತೊಗೊಂಡು, ಸ್ಪೆಷಲ್ ಆಗಿ ಈ ಥರ ನ್ಯಾಷನಲ್ ಸೆಲೆಕ್ಷನ್ ಆಗಿದ್ದಾಳೆ ಅಂತ. ಈಗ ಹೆಂಗೆ ಅವಳು ಕೋಚಿಂಗ್ ಮಾಡ್ತಿದ್ದಾಳ, ಟ್ರೈನಿಂಗ್ ಮಾಡ್ತಿದ್ದಾಳ, ಮಾರ್ನಿಂಗ್ ಟು ಈವ್ನಿಂಗು ಅದೇ ಥರ ಮಾಡಿದ್ದು. ಆ ಟೈಮಲ್ಲಿ ಆವಾಗಿಂದನೂ SLCವರೆಗೂ ಇಲ್ಲ. SLC ಆದಮೇಲೆ ಈವನ್ ಇವಾಗ psychology first year Jain college second sem
Jain ಕಾಲೇಜಲ್ಲಿ.
Degree.
degree, ಇಲ್ಲಿವರೆಗೂ ಕಾಲೇಜ್ಗೆ ಹೋಗಲ್ಲ ಮೇಡಮ್. ವೀಕ್ಲಿ ಒನ್ಸ್ ಮಾತ್ರ ಕಾಲೇಜ್ಗೆ ಹೋಗ್ತಾಳೆ. ಇನ್ನು 24 ಅವರ್ಸು ಇದೆ ಮೇಡಮ್ ಜೀವನ.
24 ಅವರ್ಸ್ ಪ್ರಾಕ್ಟೀಸ್ ಮಾಡ್ತೀರಾ? ಟೂರ್ನಮೆಂಟ್ ಇರಲಿ ಇಲ್ದಲೇ ಹೋಗ್ಲಿ, ಫೀಲ್ಡ್ Tennis court.
ಹೌದು ಮೇಡಮ್, ಫೀಲ್ಡ್ ಅಷ್ಟೇ ಮೇಡಮ್, Tennis court.
ಸುರಭಿಯಲ್ಲಿ ಇರ್ತಾರೆ, ಟೆನ್ನಿಸ್ ಕೋರ್ಟಲ್ಲಿ ಇರ್ತಾರೆ, ಎಲ್ರಿಗೂ ಗೊತ್ತಿರುತ್ತೆ.
ಹೌದು ಮೇಡಮ್, ಹೌದು. ಎಷ್ಟೋ ನಾವು ವೆಕೇಷನ್ಸ್ಗೆ ನಮ್ಮ ರಿಲೇಷನ್ಸ್ ಫಂಕ್ಷನ್ಗಳಿಗೂ ಅಟೆಂಡೇ ಆಗಿಲ್ಲ. ಅದರಿಂದ ಎಷ್ಟೋ ಜನ ಬೈದಿದ್ದಾರೆ ನಮಗೆ.
ಹ್ಮ್
ಅವಳು ಹೆಣ್ಮಗಳು, ಅವಳನ್ನು ಸ್ಕೂಲ್ ಬಿಡಿಸ್ಬಿಟ್ಟು ಇವನು ಕೆಲಸ ಕಾರ್ಯ ಬಿಟ್ಬಿಟ್ಟು ಜೀವನ ಹಾಳು ಮಾಡ್ತಾ ಇದ್ದಾನೆ ಅಂದ್ಬಿಟ್ಟು ಎಷ್ಟೊಂದು ಸಲ ಎಲ್ಲರೂ ಬೈದಿದ್ದಾರೆ ನನಗೆ.
ಹ್ಮ್ ಆ ರೀತಿ ಎಲ್ಲ ಮಾತು ಕೇಳಿದೀರಾ?
ಕೇಳಿದ್ದೀವಿ. ಎಲ್ಲರೂ ಯಾರೂ ನಮಗೆ ಸಪೋರ್ಟ್ ಮಾಡಲಿಲ್ಲ. ಇವು ಗಂಡು ಮಗು ಆಗಿದ್ರೆ ಪರವಾಗಿಲ್ಲ, ಹೆಣ್ಮಗು ಜೀವನ ಹಾಳು ಮಾಡಿಬಿಟ್ಟು ಇವನು ಬರೀ ಸ್ಕೂಲ್ ಇದು ಎಲ್ಲ ಫೀಲ್ಡ್ ಅಂದ್ಬಿಟ್ಟು ಕರ್ಕೊಂಡೋಗಿ ಅವಳನ್ನು ಕರ್ಕೊಂಡೋಗಿ ಸ್ಕೂಲ್ ಬಿಡಿಸಿ ಸೆವೆಂತ್ಗೆ ಅವಳ ಫ್ಯೂಚರ್ ಏನಾಗಬೇಕಂತ ಇದು ಮಾಡ್ತಿದ್ರು. ಇವತ್ತು ಅವಳು ಇಂಟರ್ನ್ಯಾಷನಲ್ ಅಂತೇಳಿ ಯಾರು ಏನು ಮಾತಾಡಲ್ಲ, ಎಲ್ರಿಗೂ ಖುಷಿ, ಎಲ್ಲ ಇದು ಮಾಡ್ತಾರೆ.
ಓಕೆ, ಹಾಗಾದ್ರೆ ಇಷ್ಟು ದಿನ ಎಲ್ಲ ಮಾತಾಡ್ದವ್ರಿಗೆಲ್ಲ ಉತ್ತರ ಕೊಟ್ಟಿದ್ದಾಯ್ತು.
ಖಂಡಿತ ಖಂಡಿತ ಮೇಡಮ್, ಖಂಡಿತ.
ಓಕೆ, ಅಂದ್ರೆ ನಿಮ್ಮ ಮನೆಯವರು ಸಪೋರ್ಟ್ ಮಾಡ್ತಾರಾ?
ಮನೆಯವ್ರು ಖಂಡಿತ ಮಾಡ್ತಾರೆ. ಇನ್ನೊಂದು ವಿಷಯ ಒಂದು ಹೇಳಲೇಬೇಕು. ನನ್ನ ತಮ್ಮ ಒಬ್ಬ ಇದ್ದಾನೆ, ಅವನಿಗೆ ತುಂಬ ಇಷ್ಟ ಇವಳು ಇಂಟರ್ನ್ಯಾಷನಲ್ ಇಂಡಿಯಾಗೆ ಏನಾದರೂ ಒಂದು ಮಾಡಬೇಕು. ಅವ್ನಿಗೆ ಈಗೇನು ಈಗ ಮಾಡಿರೋ ಸಾಧನೆಗೆ ಅವಳಿಗೇನೋ ಒಂದು ಡಿಗ್ರಿ ಆದರೆ ಒಂದು ಗೌರ್ಮೆಂಟ್ ಕೆಲಸನೇ ಏನೋ ಒಂದು ಸಿಕ್ಬಿಡುತ್ತೆ. ಬಟ್ ಅದಲ್ಲ, ಅವಳು ಏನಾದರೂ ಒಂದು ಮಾಡಿ ಒಂದು ಇಡೀ ಇಂಡಿಯಾಗೆ, ಇಂಡಿಯಾ ಅಂದರೆ ಇವಳು ತಿರುಗಿ ನೋಡೋ ಥರ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋದು ಅವ್ನಿಗೆ ಭಾಳ ಆಸೆ, ನನಗೂ ಅದೇ ಆಸೆ. ಅದರಿಂದ ಅವಳು ಮುಂದೆ ಹೋಗ್ತಾ ಇದ್ದಾಳೆ.
ಹಾಗೆ ಆಗುತ್ತೆ ಬನ್ನಿ ಸರ್. ಆ ಭರವಸೆ ಇದೆಯಲ್ಲ, ನಿಮ್ಮ ನಂಬಿಕೆ, ನಿಮ್ಮ ಶ್ರಮ ಖಂಡಿತ ಅವ್ರನ್ನ ಆ ಲೆವೆಲ್ಲಿಗೆ ಕರ್ಕೊಂಡೋಗುತ್ತೆ.
ಖಂಡಿತ.
ಸುರಭಿ ಅವ್ರದ್ದು ಒಂದು ವುಮೆನ್ ಅಥ್ಲೆಟಿಕ್ ಲೈಫ್ ಸ್ಟೈಲ್ ಹೇಗಿರುತ್ತೆ, ಮಾರ್ನಿಂಗಿಂದ ಈವ್ನಿಂಗ್ವರೆಗೂ ಯಾವ ರೀತಿ ಸ್ಟಾರ್ಟ್ ಮಾಡ್ತಾರೆ ಅಂತ ಅವ್ರು ಟೆನ್ನಿಸ್ ಕೋರ್ಟಲ್ಲಿ ಟೆನ್ನಿಸ್ ಆಟ ಆಡ್ತಾ ಎಕ್ಸ್ಪ್ಲೇನ್ ಮಾಡ್ತಾರೆ. ಬನ್ನಿ ಹೋಗೋಣ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.